ಹಾಯ್, ಎಲ್ಲರಿಗೂ ನಮಸ್ಕಾರ. I Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಸಿಮೆಣಸಿನಕಾಯಿ ಹಾಕಿ ಒಂದು ತೊಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಇದನ್ನು ನಾವು ಹೇಗೆ ಮಾಡೋದು ಅಂತ ಫಸ್ಟ್ ನೋಡಿ ಬರುವ. ಇದು ಎಳೆಯ ತೊಂಡೆಕಾಯಿ, ಹಣ್ಣು ತೊಂಡೆಕಾಯಿ ಹಾಕೆಲ್ಲ ಪಲ್ಯ ಮಾಡಬಾರ್ದು. ಇದರಲ್ಲಿ ಒಂದು ಇದೆ, ಆದರೆ ಹುಳಿ ಬರುತ್ತೆ ಅದು ಜಾಸ್ತಿ ಇದ್ದರೆ. ಒಂದೇ ಎರಡು ಇದ್ದರೆ ಪರವಾಗಿಲ್ಲ. ಇದನ್ನು ನಾವು ಈಗ ಮೊದಲಿಗೆ ಹೇಗೆ ಮಾಡೋದು ಅಂತ ನೋಡಿ ಬರುವ. ಎಳೆಯ ತೊಂಡೆಕಾಯಿ, ಇದನ್ನೊಂದು ಹಸಿಮೆಣಸಿನಕಾಯಿ ಹಾಕಿ ಪಲ್ಯ ಮಾಡುವಲ್ವ. ಮೊದಲು ಇದನ್ನು ಕತ್ತರಿಸೋಣ. ಹೀಗೆ ನಾಲ್ಕು ಹೋಳಾಗಿ ಕತ್ತರಿಸಬೇಕು ನೋಡಿ, ಈ ಥರ ಕತ್ತರಿಸಬೇಕು. ಇದು ಹಸಿಮೆಣಸಿನಕಾಯಿ ಪಲ್ಯ. ಈಗ ನೋಡಿ, ಅರ್ಧ ಕಿಲೋ ತೊಂಡೆಕಾಯಿನ ಕಟ್ ಮಾಡಿದಾಯಿತು. ಎಳೆಯ ತೊಂಡೆಕಾಯಿ ಬಹಳ ಚೆನ್ನಾಗಿದೆ. ಅರ್ಧ ಕಿಲೋ ತೊಂಡೆಕಾಯಿಗೆ ನಾನು 8 ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಒಂದು ಚಿಕ್ಕ ಈರುಳ್ಳಿ, ಅಂದರೆ ಚಿಕ್ಕದಿಗಿಂತ ಸ್ವಲ್ಪ ದೊಡ್ಡದು. ಆಮೇಲೆ ಒಂದು ಸಣ್ಣ ಕಪ್ಪಲ್ಲಿ ತೆಂಗಿನ ತುರಿ, ಒಂದು 2 ಬೆಳ್ಳುಳ್ಳಿ ಎಸಳು ಗುದ್ದಿ ಹಾಕಿದ್ದೇನೆ. ಈಗ ನಾವು ಇದನ್ನು ಹೇಗೆ ಪಲ್ಯ ಮಾಡೋದು ಅಂತ ನೋಡಿ ಬರುವ. ಈಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕೋಣ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕೋಣ. ಈಗ ಫುಲ್ಲಲ್ಲಿದೆ ಸ್ಟವ್. ಆಮೇಲೆ ಅಡುಗೆ ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿಡೋಣ. ಈಗ ತೊಂಡೆಕಾಯಿ ಹಾಕ್ತಾಯಿದ್ದೀನಿ. ಈಗ 1/4 ಸ್ಪೂನ್ ಅರಿಶಿನ, ಈಗ ರುಚಿಗೆ ತಕ್ಕ ಉಪ್ಪು. ಉಪ್ಪು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಪಲ್ಯಕ್ಕೆಲ್ಲ ಕಮ್ಮಿ ಕಮ್ಮಿ ಹಾಕಬೇಕು. ಸ್ವಲ್ಪ ಜಾಸ್ತಿ ಆದರೆ ಪಲ್ಯ ತಿನ್ನಲಿಕ್ಕಾಗಲ್ಲ, ಮತ್ತೆ ನೋಡಿ ಬೇಕಾದರೆ ಹಾಕೋಣ.
ಇವಾಗ ಒಂದು ಮೀಡಿಯಮ್ ಗಾತ್ರದ ಗ್ಲಾಸಲ್ಲಿ ನೀರು ಹಾಕೋಣ. ಇಷ್ಟು ಸಾಕು. ಇನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮುಚ್ಚಿಟ್ಟು ಬೇಯಿಸಬೇಕು. ನೋಡಿ, ಹೀಗೆ ಮುಚ್ಚಿಡಬೇಕು. ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಬೇಯ್ತಾ ಇರಬೇಕು. ನಮ್ಮ ತೊಂಡೆಕಾಯಿ ಪಲ್ಯ ಹೇಗಾಗಿದೆ ಅಂತ ನೋಡುವ, ಆಯಿತಾ? ನೋಡಿ, ಬೆಂದಿದೆಯಾ ಅಂತ ನೋಡಬೇಕು ಇವಾಗ. ಬೆಂದಿದೆ. ಇನ್ನು ಇದರಲ್ಲಿರುವ ನೀರು ಇದಕ್ಕೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಒಂಚೂರು ಉಪ್ಪು ಕಮ್ಮಿ ಅಂತ ಅನ್ನಿಸ್ತಾ ಇದೆ. ಉಪ್ಪು ಕಮ್ಮಿ ಅಂತ ಜಾಸ್ತಿ ಹಾಕಬಾರ್ದು, ಒಂದು ಚಿಟಿಕೆ. ಯಾಕಂದರೆ ಪಲ್ಯಕ್ಕೆ ಬೇಗ ಉಪ್ಪು ಎಳ್ಕೊಳ್ಳೋದು, ಹಾಗಾಗಿ ನೋಡಿ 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 ಹಾಕಬೇಕು. ಇವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಆ ನೀರು ಬತ್ತಿ ಹೋಗಬೇಕು. ಸ್ವಲ್ಪ ನೀರಿರೋದು. ಇವಾಗ ನಾವು ಕರಿಬೇವು ಸೊಪ್ಪು ಹಾಕೋಣ. ಮೊದಲೇ ಹಾಕಿದರೆ ಕರಿಬೇವು ಸೊಪ್ಪು, ಕರಿಬೇವು ಕಪ್ಪು ಕಪ್ಪಾಗುತ್ತೆ. ಜೊತೆ ಜೊತೆಗೆ ನಾವು ತುರಿದಿಟ್ಟ ತೆಂಗಿನ ತುರಿ ಇದೆ ಅಲ್ಲ, ಅದು ಮತ್ತು ಎರಡು ಬೆಳ್ಳುಳ್ಳಿ ಗುದ್ದಿ ಹಾಕಿದ್ದೇನೆ, ಅಂದರೆ ಎರಡು ಬೆಳ್ಳುಳ್ಳಿ ಎಸಳು. ಇವಾಗ ನಮ್ಮ ತೊಂಡೆಕಾಯಿ ಪಲ್ಯ ನೋಡಿ ರೆಡಿ ಆಯಿತು. ಒಂದೆರಡು ನಿಮಿಷ ಹೀಗೆ ಇರಲಿ, ಯಾಕೆಂದರೆ ತೆಂಗಿನಕಾಯಿ ಕೆಟ್ಟು ಹೋಗಬಾರ್ದಲ್ಲ, ಮತ್ತು ಅದರಲ್ಲಿ ಸ್ವಲ್ಪ ನೀರಿದೆ, ಅದು ಬತ್ತಿ ಹೋಗಬೇಕು. ಇವಾಗ ನೋಡಿ, ನಮ್ಮ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಹಾಗೆ ನನ್ನ ಈ ಬಡ ಚಾನಲ್ ಕೂಡ ಸಪೋರ್ಟ್ ಮಾಡಿ, ಆಯಿತಾ? ನೋಡಿ, ತೊಂಡೆಕಾಯಿ ಪಲ್ಯ ಸೂಪರಾಗಿರುವ ಪಲ್ಯ. Tata, bye, see you, take care.